Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ವಿಶೇಷವಾದ ಜ್ಞಾನವನ್ನು ಅವರಿಗೆ ಕೊಟ್ಟು ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರಿಗೆ ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ರಕ್ಷಣೆಗೆ ಪಾಪದ ಅಡ್ಡಿ ಭಾಗ ಹನ್ನೊಂದು. ರಕ್ಷಣೆಗೆ ಪಾಪದ ಅಡ್ಡಿ ಭಾಗ ಹನ್ನೊಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಮುಂದುವರಿಯುವುದು ಇಬ್ರಿಯರಿಗೆ ಮೂರನೇ ಅಧ್ಯಾಯ ಹದಿನೆಂಟರಿಂದ. ಇಬ್ರಿಯರಿಗೆ ಮೂರು ಹದಿನೆಂಟರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನನ್ನ ವಿಶ್ರಾಂತಿಯಲ್ಲಿ ಇವರು ಸೇರುವುದೇ ಇಲ್ಲವೆಂದು ಕುರಿತು ಯಾರನ್ನು ಕುರಿತು ಪ್ರಮಾಣ ಮಾಡಿದನು? ಅವಿಧೇಯರನ್ನು ಕುರಿತಲ್ಲವೇ? ಆವಾಗ ದೇವರು ತಿಳಿಸಿದಾಗ ತಿಳಿಸಿದಾಗ ಸತ್ಯವಾರ್ತೆಯನ್ನು ತಿಳಿಸಿದಾಗ ದೇವರ ವಾಕ್ಯಕ್ಕೆ ಯಾರು ವಿರುದ್ಧವಾಗಿ ನಡೆಯುತ್ತಾರೋ ಅವರಿಗೆ ಶಾಂತಿ ಸಮಾಧಾನ ಈ ಲೋಕದಲ್ಲಿಯೂ ಸಿಕ್ಕುವುದಿಲ್ಲ, ನಾಡಿದ್ದು ನ್ಯಾಯ ತೀರ್ಪಿನ ದಿವಸ ಕೂಡ ಅಂಥವರ ಆತ್ಮವು ಪರಲೋಕ ಸೇರುವುದಿಲ್ಲ ಅಂತ ಇದರ ಅರ್ಥ. ಹತ್ತೊಂಬತ್ತನೇ ವಚನ. ಅವರು ಸೇರಲಾರದೆ ಹೋದದ್ದು ಅಪನಂಬಿಕೆಯಿಂದಲೇ ಎಂದು ತಿಳಿದುಕೊಳ್ಳುತ್ತೇವೆ. ನೋಡಿ, ಅವರ ಅವರು ಸೇರಲಾರದೆ ಹೋದದ್ದು ಅಪನಂಬಿಕೆಯಿಂದಲೇ ಎಂದು ತಿಳಿದುಕೊಳ್ಳುತ್ತೆ. ಅಪನಂಬಿಕೆ ಅಂದರೆ ದೇವರಿದ್ದಾರೋ, ನಡೆಸ್ತಾರೋ ಇಲ್ವೋ, ಇನ್ನು ಏನು ಮಾಡ್ತಾರೋ, ನಮ್ಮ ಪರಿಸ್ಥಿತಿ ಏನಾಗ್ತದೋ ಅಂತ ಯೋಚನೆ ಮಾಡ್ತಾರೆ. ಸರಿಯಾದ ಭರವಸೆ ದೇವರಲ್ಲಿ ಅವರು ಇಡೋದಿಲ್ಲ. ಯಾಕೆಂದರೆ ಐಗುಪ್ತ ದೇಶದಿಂದ ಅವರು ಕೆಂಪು ಸಮುದ್ರ ದಾಟಿಸಿದವರೆಗೆ ಹದಿಮೂರು ಕಾರ್ಯಗಳನ್ನು ಮಾಡಿಯೂ ದಾಟಿಸಿದ ಮೇಲೆ ಅವರು ಗೊಣಗುಟ್ಟಿದಾಗ ಅವರಿಗೆ ತಿನ್ನಕ್ಕೆ ಕುಡಿಯೋಕ್ಕೆ ಬೇಕಾಗಿದ್ದನ್ನ ನೀರು ಆಹಾರವನ್ನೆಲ್ಲ ಕೊಟ್ಟ ಮೇಲೆಯೂ ಕೂಡ ಅವರಿಗೆ ನಂಬಿಕೆ ಇಲ್ಲ, ಅಪನಂಬಿಕೆ ಇತ್ತು, ಏನಾಗ್ತದೋ ಏನೋ ಅಂತ. ದೇವರು ನಮ್ಮನ್ನು ಅಂತಲ್ಲಿಂದ ಬಿಡಿಸ್ಕೊಂಡು ಬಂದು ಈ ರೀತಿ ಮಾಡಿದ್ರು, ಅದ್ಭುತ ಕಾರ್ಯಗಳನ್ನ ಮಾಡಿದ್ರು, ನಡೆಸ್ತಾ ಬಂದ್ರು, ಇನ್ನು ಖಂಡಿತವಾಗಿ ನಡೆಸ್ತಾರೆ, ದೇವರೇ ಏನಿದ್ರು ನೀವೇ ಅಪ್ಪ ಅಂತ ಹೇಳಿ ಇವರು ಖಂಡಿತವಾಗಿ ಇವರು ಏನು ಮಾಡಿದ್ರು, ದೇವರ ಮೇಲೆ ನಂಬಿಕೆ ಇರಲಿಲ್ಲ, ಅಪನಂಬಿಕೆ. ಆದ್ರಿಂದ ಅವರು ಏನಾದರೂ ಅಲ್ಲಿ ವಿಶ್ರಾಂತಿಯಲ್ಲಿ ಸೇರ್ಲೇ ಇಲ್ಲ. ನೋಡಿ, ಹದಿನೆಂಟನೇ ಹದಿನೇಳನೇ ವಚನ ಕೊನೆಯ ಒಂದು ಶಬ್ದ, ಸಾರಿ ಹದಿನೆಂಟನೇ ವಚನ ಮೊದಲ ಶಬ್ದ, ಅವರ ಶವಗಳು ಅರಣ್ಯದಲ್ಲಿ ಬಿದ್ದವಲ್ಲ. ಅಪನಂಬಿಕೆಯಿಂದ ದೇವರಿಗೆ ವಿರುದ್ಧವಾಗಿ ಗೊಣಗುಟ್ಟಿದ್ದರಿಂದ ನಾನಾ ರೀತಿ ಅವರಿಗೆ ಶಿಕ್ಷೆಗಳು ಬಂದು ಶವಗಳು ಅನೇಕ ಜನರು ಏನಾಗಿದ್ರು ಮರಣಕ್ಕೆ ಗುರಿಯಾದರು ಎಂಬುದಾಗಿ ನಾವು ಹಿಂದಿನ ಸಂದೇಶಗಳಲ್ಲಿ ತಿಳಿದುಕೊಂಡಿದ್ದೇವೆ. ಹಾಗೆ ಇವತ್ತು ಕೂಡ ದೇವರು ಬಹಳ ಕಷ್ಟಪಟ್ಟು ಯಾರ್ಯಾರನ್ನ ಆರಿಸಿಕೊಳ್ಬೇಕೋ ಅವರ ಎಲ್ಲ ಪಾಪ ಸಂಕಟಗಳಿಂದ ಬಿಡುಗಡೆ ಮಾಡಿ ನಡೆಸ್ತಿರುವಾಗ ಒಂದು ವೇಳೆ ಅಪನಂಬಿಕೆಯಿಂದ ದೇವರಿಗೆ ವಿರುದ್ಧವಾಗಿ ಗುಣಗುಟ್ಟುವುದು, ದೇವರಿಂದ ಆಯ್ಕೆಯಾದವರಿಗೆ ಗುಣಗುಟ್ಟುವುದು, ಈ ರೀತಿಯಾಗಿ ದೇವರಿಂದ ದೂರ ಹೋದಾಗ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ, ಅಪನಂಬಿಕೆಯೇ ಕಾರಣ ಎಂಬುದಾಗಿ. ಹಾಗೆ ನಾ ಇಬ್ರಿಯರಿಗೆ ನಾಲ್ಕು ಒಂದು, ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು ಇನ್ನೂ ಇರುವಲ್ಲಿ ನಿಮ್ಮೊಳಗೆ ಯಾರಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವನಾದರೋ ಎಂದು ನಾವು ಭಯಪಡೋಣ. ನೋಡಿ, ಈಗಲೂ ಕೂಡ ದೇವರು ಏನ್ ಮಾಡ್ತಾ ಇದ್ದಾರೆ, ಅವರಂತೂ ಸತ್ತು ಹೋದ್ರು, ಮಾಡಿದ್ರು. ಈಗ ಕೂಡ ದೇವರಿಗೆ ಬೇಕಾದವರನ್ನ ಆರಿಸಿಕೊಂಡು ಸರಿಯಾದ ಸತ್ಯ ಸುವಾರ್ತಿಕರನ್ನ ಆರಿಸಿಕೊಂಡು ಅವರ ಮುಖಾಂತರ ಸತ್ಯ ಸುವಾರ್ತೆ, ಬಹಳ ಕಠಿಣವಾದ ಸುವಾರ್ತೆ ಬರ್ತಾ ಇದೆ, ಕೇಳಿಸ್ತಾ ಇದ್ದಾರೆ. ದೇವರು ಯಾರ್ಯಾರಿಗೆ ಕೇಳಿಸಬೇಕು ಅಂತವರಿಗೆ ಕೇಳಿಸ್ತಾ ಇದ್ದಾರೆ. ಕಾರಣ, ಇಸ್ರೇಲರಾಗಿ ನೀವು ಆಗಬಾರದು, ನನ್ನ ಮಾತನ್ನು ಕೇಳಿ, ನೀವು ನಾನಿದ್ದಲ್ಲಿ ನೀವು ಕೂಡ ಇರಬೇಕು, ವಿಶ್ರಾಂತಿಯನ್ನ ಕಳೆದುಕೊಳ್ಳಬೇಡಿರಿ ಎಂಬುದಾಗಿ ದೇವರು ತಿಳಿಸ್ತಾ ಇದ್ದಾರೆ. ಆಗ ನಾವು ಭಯಪಟ್ಟು ದೇವರ ಬಳಿಗೆ ತಿರುಗಿಕೊಳ್ಳಬೇಕು, ಸತ್ಯ ಸುವಾರ್ತೆಯನ್ನ ಕೇಳಿ. ನಾಲ್ಕು ಎರಡು, ಅವರಿಗೆ ಶುಭವರ್ತಮಾನವು ಸಾರೋಣವಾದಂತೆ ನಮಗೂ ಸಾರೋಣವಾಯಿತು. ನೋಡಿ, ಇಸ್ರೇಲರಿಗೆ ಮೋಶೆ ಮೂಲಕ ಶುಭವರ್ತಮಾನ ಸಾರಿದ ಹಾಗೆ ಇವತ್ತು ನಮಗೆ ಕೂಡ ದೇವರು ಸಾರ್ತಾ ಇದ್ದಾರೆ, ಗಡಿ ಗಡಿ ಎಚ್ಚರಿಸ್ತಾ ಇದ್ದಾರೆ. ತಪ್ಪಿ ಹೋದಾಗ ಒಂದೊಂದು ಶಿಕ್ಷೆಗಳು ಕೂಡ ಬರ್ತವೆ ಮತ್ತು ನಾನಾ ರೀತಿಯಲ್ಲಿ ಸತ್ಯ ಸುವಾರ್ತೆ ಬರ್ತಾ ಇದೆ. ನಮಗೆ ಕೂಡ ಇವತ್ತು ಏನಾಗಿದ್ದಾರೆ, ದೇವರು ದೇವರ ವಿಷಯವನ್ನು ದೇವರು ಆರಿಸಿಕೊಂಡವರ ಮುಖಾಂತರ ಸತ್ಯ ಸುವಾರ್ತೆಯನ್ನು ತಿಳಿಸ್ತಾ ಇದ್ದಾರೆ. ಅದುವೇ ಆಗಿದೆ ಈ ಸತ್ಯ ಸುವಾರ್ತೆ, ಕಠಿಣ ವಾಕ್ಯಗಳು. ಆದರೆ ಆ ಕಾಲದಲ್ಲಿ ಕೇಳಿದವರು ನಂಬದೆ ಹೋದ ಕಾರಣ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ. ಯಾರಿಗೆ? ಇಸ್ರೇಲರಿಗೆ ತಿಳಿಸಿದಾಗ ಅವರಿಗೆ ರಕ್ಷಣೆ ಕೊಡಬೇಕು, ಅವರ ಪಾಪದಲ್ಲಿ ಸಾಯುವುದು ಬೇಡ ಅಂತೇಳಿ ತಿಳಿಸಿದಾಗ ವಾಕ್ಯಕ್ಕೆ ಬೆಲೆ ಕೊಡದ ಕಾರಣ, ನಂಬದೆ ಹೋದ ಕಾರಣ ಏನಾಯಿತು, ಅವರು ಆ ಪ್ರಯೋ ಆ ವಾಕ್ಯವು ಅವರಿಗೆ ಪ್ರಯೋಜನ ಬರಲಿಲ್ಲ. ಹಾಗೆ ಇವತ್ತು ಸತ್ಯ ಸುವಾರ್ತೆಯನ್ನು, ಈ ವಾಕ್ಯವನ್ನು ಯಾರು ಕೇಳುವುದಿಲ್ವೋ ಅವರಿಗೆ ಪ್ರಯೋಜನ ಬರುವುದಿಲ್ಲ ಅಂತವರನ್ನ ದೇವರು ಕೈ ಬಿಡ್ತಾರೆ, ಬಿಟ್ಟಿದ್ದಾರೆ, ಇನ್ನು ಮುಂದೆ ಬಿಡೋರು ಕೂಡ ಆಗಿದ್ದಾರೆ ಎಂಬುದಾಗಿ ಈ ಅರ್ಥ. ನಾಲ್ಕು ಮೂರು, ದೇವರ ಕೆಲಸಗಳು ಲೋಕಾದಿಯಿಂದ ಮುಗಿದು ಹೋಗಿ ಆತನ ವಿಶ್ರಾಂತಿಯು ಸಿದ್ಧವಾಗಿದ್ದರೂ ಆತನು ನನ್ನ ವಿಶ್ರಾಂತಿಯಲ್ಲಿ ಇವರು ಸೇರುವುದಿಲ್ಲವೆಂದು ಕೋಪಗೊಂಡು ಪ್ರಮಾಣ ಮಾಡಿದೇನು ಎಂಬ ದೇವರಾಗಿ ಹೇಳಿದ್ದಾರೆ. ದೇವರ ಕೆಲಸ ಕಾರ್ಯಗಳನ್ನ ಮುಗಿಸಿ ಹೋದ್ರು ಇದೇ ರೀತಿ ನಿಮಗೆ ಕಷ್ಟ ಸಂಕಟ ದುಃಖಗಳು ಬರಬಹುದು. ನೀವು ಪರಲೋಕ ಸೇರಬೇಕಾದ್ರೆ ನಾನಿದ್ದಲ್ಲಿ ನೀವು ಕೂಡ ಇರಬೇಕಾದ್ರೆ ಈ ರೀತಿ ನಿಮಗೆ ಬರುತ್ತದೆ. ಆದ್ರಿಂದ ಸರಿಯಾದ ಭರವಸವನ್ನೇ ಇಡಿ ಎಂದು ಇಸ್ರೇಲರಿಗೆ ತಿಳಿಸಿದ್ರು ಕೂಡ ಅವರು ಏನಾದರೂ ಅದರ ಮೇಲೆ ಭರವಸೆ ಇಡಲಿಲ್ಲ. ಆದ್ರಿಂದ ದೇವರು ನನ್ನ ವಿಶ್ರಾಂತಿಯಲ್ಲಿ ಅವರು ಸೇರುವುದಿಲ್ಲವೆಂದು ಶಪಥ ಮಾಡಿದ್ರು. ಆಗ ಎಲ್ಲಿ ಹೋಗ್ತಾರೆ ಇವರು? ನ್ಯಾಯ ತೀರ್ಪಿನ ದಿವಸ ಈ ಲೋಕದಲ್ಲಿ ಕೂಡ ಬಹಳ ಶಿಕ್ಷೆಯನ್ನು ಅನುಭವಿಸಿ ಮರಣ ಹೊಂದಿದ್ರು, ಅನೇಕ ರೋಗಗಳಿಗೆ ಗುಣ ಆದ್ರು. ನ್ಯಾಯ ತೀರ್ಪಿನ ದಿವಸ ಕೂಡ ಇವರ ಆತ್ಮ ನರಕಕ್ಕೆ ಹೋಗ್ತದೆ ಎಂಬುದಾಗಿ. ಹಾಗೆ ಅದುವೇ ವಿಚಾರ ಇವತ್ತು ಕೂಡ ಅನೇಕರಲ್ಲಿ ನಾವು ಕಂಡಿದ್ದೇವೆ, ಕಾಣ್ತಾ ಇದ್ದೇವೆ. ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಕಾರಣ ದೇವರ ಮೇಲೆ ಇವರು ಭರವಸೆ ಇಡದ ಕಾರಣ. ನಾಲ್ಕನೇ ವಚನ, ಎಂಬುದ ಎಂಬುದಾಗಿ ಹೇಳಿದನಷ್ಟೇ. ನಾ ನಂಬಿರುವ ನಾವಾದರೂ ಆ ವಿಶ್ರಾಂತಿಯಲ್ಲಿ ಸೇರುತ್ತಲೇ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರ. ಯಾರು ನಂಬ್ತಾರೋ, ಯಾರು ನಿಜವಾಗಿ ನಂಬ್ತಾರೋ ಅವರು ಎಂಥ ಕಷ್ಟ ಸಂಕಟ ದುಃಖ ಬಂದರೂ ದೇವರಿಂದ ದೂರ ಹೋಗುವುದಿಲ್ಲ, ದೇವರ ವಿಶ್ರಾಂತಿಯಲ್ಲಿ ಸೇರುತ್ತಲೇ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನ ಈ ಮೂವತ್ತು ವರ್ಷ ಕ್ರೈಸ್ತ ಜೀವಿತದಲ್ಲಿ ಕೆಲವೇ ಮಂದಿಯನ್ನು ಮಾತ್ರ ವಿಶ್ರಾಂತಿಯಲ್ಲಿ ಸೇರುವುದನ್ನು ಕಾಣ್ತಾ ಇದ್ದೇನೆ. ಅವರ ನಡೆ ನುಡಿ ಕ್ರಿಯೆಗಳು ಯೋಚನೆಗಳು ಪ್ರತಿ ಒಂದರಲ್ಲಿ ಗೊತ್ತಾಗ್ತಾ ಇದೆ. ನಾಲ್ಕನೇ ವಚನ, ಇಬ್ರಿಯ ನಾಲ್ಕು ನಾಲ್ಕು. ಒಂದು ಸ್ಥಳದಲ್ಲಿ ಏಳನೇ ದಿವಸವನ್ನು ಕುರಿತು ದೇವರು ತನ್ನ ಸೃಷ್ಟಿ ಕಾರ್ಯಗಳನ್ನು ಮುಗಿಸಿಬಿಟ್ಟು ಏಳನೇ ದಿವಸದಲ್ಲಿ ವಿಶ್ರಮಿಸಿಕೊಂಡನೆಂದು ಬರೆದದೆ. ನೋಡಿ, ನಿಜವಾಗಿ ಸಬ್ಬತ್ತು ದಿವಸ ಏನಾಗಿದೆ ಅಂದರೆ ಶನಿವಾರ ದಿವಸವಾಗಿದೆ. ಇದನ್ನು ಹಿಂದಿನ ಸಂದೇಶದಲ್ಲಿ ಕೂಡ ಕೇಳಿಕೊಂಡಿದ್ದೀರಿ. ಭಾನುವಾರ ಭಾನುವಾರ ಅಂತ ಸುಳ್ಳು ಬೋಧಕರುಗಳು ಹೇಳಿ ಜನರನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ. ಆದರೆ ಇಲ್ಲಿ ದೇವರು ತನ್ನ ಸೃಷ್ಟಿ ಕಾರ್ಯಗಳೆಲ್ಲ ಮುಗಿಸಿಬಿಟ್ಟು ಹೇಳಿದ್ರೆ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನೋಡುವಾಗ ಆರು ದಿವಸ ಸರ್ವವನ್ನು ಮುಗಿಸಿಬಿಟ್ಟರು. ಅಂದರೆ ಭಾನುವಾರದಿಂದ ಶುಕ್ರವಾರದವರೆಗೆ. ಏಳನೇ ದಿವಸ ಅಂದರೆ ಶನಿವಾರ ವಿಶ್ರಮಿಸಿಕೊಂಡರು, ವಾರದ ಕೊನೆಯ ದಿವಸ. ಆಮೇಲೆ ವಿಶ್ರಾಂತಿ ಅಂದರೆ ಅವರ ಜೀವಿತ ಕಾಲದಲ್ಲಿ ಅವರು ಭೂಲೋಕಕ್ಕೆ ಬಂದು ಯಾವ ಕೆಲಸವನ್ನು ಮಾಡಬೇಕೋ ಆಮೇಲೆ ಮಾಡಿ ಅವರು ಕೆಲಸ ಮುಗೀತು, ಪರಲೋಕಕ್ಕೆ ಹೋಗಿ ಈಗ ವಿಶ್ರಾಂತಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಈಗ ನಮಗೂ ಕೂಡ ದೇವರು ನಮಗೆ ಕೊಟ್ಟಂತಹ ಕೆಲಸ ಕಾರ್ಯಗಳನ್ನು ಜೀವಿತ ಕಾಲದಲ್ಲಿ ಏನೇನು ಮಾಡಬೇಕೋ ಅದನ್ನೆಲ್ಲ ದೇವರು ಮೆಚ್ಚುವ ಹಾಗೆ ಮಾಡಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪರಿಶುದ್ಧರಾಗಿ ಸತ್ತಾಗ ನಮಗೆ ವಿಶ್ರಾಂತಿ, ಕೊನೆಯ ವಿಶ್ರಾಂತಿ ಪರಲೋಕವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಾರದಲ್ಲಿ ಆರು ದಿವಸ ದುಡಿದು ಏಳನೇ ದಿವಸ ಹೇಗೆ ವಿಶ್ರಾಂತಿಯೋ ಸಬ್ಬತ್ತು ದಿವಸವೋ ಹಾಗೆ ನಮ್ಮ ಜೀವಿತ ಕಾಲದಲ್ಲಿ ಕೊನೆಯವರೆಗೆ ಅದನ್ನು ಪಾಲಿಸಲೇಬೇಕು. ಏಳನೇ ದಿವಸ, ಆಮೇಲೆ ಏಳನೇ ದಿವಸದಲ್ಲಿ ವಿಶ್ರಾಂತಿ ಕೊನೆಗೆ ಆದಾಗೆ ನಮಗೆ ಕೊನೆಗೆ ಪರಲೋಕ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದು ಪರಲೋಕವನ್ನು ಸೂಚಿಸ್ತದೆ ಸಬ್ಬತ್ತು ಶನಿವಾರದ ದಿವಸ. ಇಬ್ರಿಯರಿಗೆ ನಾಲ್ಕು ಐದು. ಆದರೆ ಆ ಸ್ಥಳದಲ್ಲಿ ಇವರು ನನ್ನ ವಿಶ್ರಾಂತಿಯಲ್ಲಿ ಸೇರುವುದೇ ಇಲ್ಲವೆಂದು ಹೇಳಿದ್ದಾನೆ. ದೇವರ ವಾಕ್ಯವನ್ನು ಅನೇಕರು ಇಸ್ರಾಯೇಲರು ಕೇಳಲಿಲ್ಲ, ವಿಶ್ರಾಂತಿಯಲ್ಲಿ ಸೇರುವುದೇ ಇಲ್ಲವೆಂದು ಈ ಭೂಲೋಕದಲ್ಲಿ ಅನೇಕರು ಹೋದರು ಎಂಬುದಾಗಿ. ಹಾಗೆ ಇವತ್ತು ವಿರುದ್ಧವಾದರೂ ಆ ವಿಶ್ರಾಂತಿಯನ್ನ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಇಲ್ಲಿ ವಿಶ್ರಾಂತಿ ಮಾತ್ರ ಅಲ್ಲ, ಪರಲೋಕದ ವಿಶ್ರಾಂತಿ ಕೂಡ ಇಲ್ಲ ಎಂಬುದಾಗಿದೆ ಈ ವಚನದ ಅರ್ಥ. ಆರನೇ ವಚನ, ಹೀಗಿರಲಾಗಿ ಆ ವಿಶ್ರಾಂತಿಯಲ್ಲಿ ಕೆಲವರು ಸೇರಬೇಕೆಂಬ ಮಾತು ಇನ್ನೂ ಇರುವುದರಿಂದಲೂ ಮೊದಲು ಶುಭವರ್ತಮಾನವನ್ನು ಕೇಳಿದವರು ಅವಿಧೇಯರಾದ ಕಾರಣ ಅದರಲ್ಲಿ ಸೇರದೆ ಹೋದುದರಿಂದಲೂ ಬಹುಕಾಲ ಹೋದ ನಂತರ ಆತನು ದಾವೀದನ ಬಾಯಿಂದ ಮಾತಾಡಿ ಈ ಹೊತ್ತೇ ಎಂದು ಒಂದಾನೊಂದು ದಿವಸವನ್ನು ಗೊತ್ತು ಮಾಡುತ್ತಾನೆ. ಹೇಗೆಂದರೆ ನೀವು ಈ ಶಬ್ದ ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿರಿ. ನೋಡಿ, ಹಾಗೆ ಇವತ್ತು ಅನೇಕರು ಮತ್ವ ವಿಶ್ರಾಂತಿಯಲ್ಲಿ ಸೇರಬೇಕೆಂಬ ದಿವಸ ಇದೆ. ಆದರೆ ಇಸ್ರಾಯೇಲರಿಗೆ ತಿಳಿಸಿದ್ರು ನಾಶಕ್ಕೆ ಹೋಗಬೇಡಿ ಅಂತೇಳಿ. ಅವರು ಕೇಳದ ಕಾರಣ ಈ ಲೋಕದಲ್ಲಿ ಅನೇಕ ಕಷ್ಟ ಸಂಕಟ ದುಃಖವನ್ನು ಅನುಭವಿಸಿದ್ರು, ಮರಣ ಹೊಂದಿದ್ರು. ಆದ ಕಾರಣ ದೇವ ದಾವೀದನು ಮತ್ತೆ ಈ ಇಪ್ಪತ್ತು ವರ್ಷದ ಕೆಳಪಟ್ಟವರಿಗೆ ತಿಳಿಸ್ತಾ ಇರೋದು, ನೀವು ಈ ಹೊತ್ತು ದೇವರ ಶಬ್ದಕ್ಕೆ ಕಿವಿಗೊಟ್ಟರೆ ನಿಮ್ಮ ಹೃದಯಗಳನ್ನು ಕಠಿಣ ಮಾಡಿಕೊಳ್ಳಬೇಡಿ ಎಂದು ಮೇಲ್ಕಂಡ ವಚನದಲ್ಲಿ ಹೇಳುತ್ತಾನಷ್ಟೇ. ಹಾಗೆ ಇವತ್ತು ದೇವರು ನಮಗೆ ತಿಳಿಸ್ತಾ ಇದ್ದಾರೆ, ಸತ್ಯ ವಾರ್ತೆಯ ಮುಖಾಂತರ ಯಾರು ಕೇಳಿ ಆಶ್ಚರ್ಯ ಪಡ್ತಾರೋ, ಎಷ್ಟೇ ವರ್ಷ ಆಗಿರ್ಬೋದು ದೇವರನ್ನು ನಂಬಿಕೊಂಡು, ಆದರೆ ಖಂಡಿತವಾಗಿ ಸತ್ಯ ಸುವಾರ್ತೆ ಇಲ್ಲದೆ ಅನೇಕರು ಪರದಾಡ್ತಾ ಇದ್ದಾರೆ. ಹಾಗೆ ಆಗದೆ ಸತ್ಯ ಸುವಾರ್ತೆಯನ್ನು ಕೇಳಿ ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವುದಾದರೆ ಹೃದಯಗಳನ್ನು ಕಠಿಣ ಮಾಡಿಕೊಳ್ಬೇಡಿ, ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾ ಮುಂದೆ ಸಾಗಬೇಕು. ಹಾಗೆ ಖಂಡಿತವಾಗಿ ನಮಗೆ ಕೊನೆಯ ವಿಶ್ರಾಂತಿ ಪರಲೋಕದ ಭಾಗ್ಯವಿದೆ. ಅದಕ್ಕಾಗಿ ನಮ್ಮ ಹೃದಯಗಳನ್ನು ನಾವು ಕಠಿಣ ಮಾಡಿಕೊಳ್ಳಬಾರದು. ಸತ್ಯ ಸುವಾರ್ತೆಯನ್ನು ಕೇಳಿ ಅದರಂತೆ ನಡೆಯಬೇಕು ನನ್ನ ಸಹೋದರ ಸಹೋದರಿಯರೇ. ಎಂಟನೇ ವಚನ, ಯೆಹೋಶುವನು ಅವರನ್ನು ವಿಶ್ರಾಂತಿಯಲ್ಲಿ ಸೇರಿಸಿದ್ದಾದರೆ ತರುವಾಯ ಮತ್ತೊಂದು ದಿವಸವನ್ನು ಕುರಿತು ಹೇಳೋಣವಾಗುತ್ತಿರಲಿಲ್ಲ. ಆದರೆ ಮೋಶೆ ಕಾಲ ಮುಗಿದ ಮೇಲೆ ಯೆಹೋಶುವನು ಕೂಡ ಏನ್ ಮಾಡಿದ, ಯೆಹೋಶುವನಿಗೆ ಇಸ್ರಾಯೇಲರ ಒಂದು ಅಧಿಕಾರವನ್ನು ಕೊಟ್ಟು, ನೋಡಪ್ಪ ನೀನು ಇವರನ್ನು ಕಾನಾನ್ ದೇಶಕ್ಕೆ ನಡೆಸು ಅಂತೇಳಿ. ಆದರೆ ತಕೊಂಡು ಹೋದ, ನಡೆಸಿದ. ಆದರೆ ಆ ವಿಶ್ವ ವಿಶ್ರಾಂತಿಯ ಕುರಿತು ಹೇಳಲಿಲ್ಲ ಯೆಹೋಶುವ, ಅದಕ್ಕೆ ಸೇರಿಸಲಿಲ್ಲ. ಆದ್ರಿಂದ ಅವರು ಕೂಡ ಏನಾಯ್ತು, ಅಲ್ಲಿ ಬಹಳ ಶಿಕ್ಷೆಗೆ ಅನುಭವಿಸಬೇಕಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ದೇವರು ನಮಗೆ ಸರಿಯಾದ ವಿಶ್ರಾಂತಿ ದಿವಸ ಶನಿವಾರ ಸಬ್ಬತ್ತು ದಿವಸವನ್ನ ತಿಳಿಯಪಡಿಸಿದ್ದಾರೆ, ಪಡಿಸುತ್ತಲೇ ಇದ್ದಾರೆ. ಇದನ್ನೇ ಹಿಂದಿನ ಹತ್ತು ದಶಾಜ್ಞೆಗಳಲ್ಲಿ ಕೂಡ ನನ್ನ ಮುಖಾಂತರ ದೇವರು ನಿಮಗೆ ಬಹಳ ಅರ್ಥಪೂರ್ಣವಾಗಿ ತಿಳಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ಭಾನುವಾರ ವಿಶ್ರಾಂತಿ ದಿವಸವೆಂದು ಈ ಸುಳ್ಳು ಬೋಧಕರು, ಯಾಜಕರು, ಪಾಸ್ಟರ್ಗಳು, ಗುರೂಜಿಗಳು, ಸ್ವಾಮೀಜಿಗಳು ಯಾರೇ ಇರ್ಬೋದು, ದಯವಿಟ್ಟು ಆ ಮಾತನ್ನು ಕೇಳಬೇಡಿ. ಸಬ್ಬತ್ತು ದಿನವನ್ನ ಸರಿಯಾಗಿ ಆಚರಿಸಿರಿ. ಇದು ಸಬ್ಬತ್ತು ದಿನದ ವಿಚಾರ ಹತ್ತು ದಶಾಜ್ಞೆಗಳಲ್ಲಿ ಇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಒಂಬತ್ತನೇ ವಚನ, ಆದುದರಿಂದ ದೇವಜನ ದೇವರ ಜನರು ಅನುಭವಿಸತಕ್ಕಿರುವ ಸಬ್ಬತ್ತೆಂಬ ವಿಶ್ರಾಂತಿ ಇನ್ನೂ ಉಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಮಗೆ ಇನ್ನೂ ಕೂಡ ಸಮಯವಿದೆ ನನ್ನ ಸಹೋದರ ಸಹೋದರಿಯರೇ. ಇಸ್ರಾಯೇಲರಿಗೆ ಇಪ್ಪತ್ತು ವರ್ಷದ ಕೆಳಗಿನ ಮಕ್ಕಳಿಗೆ ಅದನ್ನೇ ಹೇಳಿದ್ದು. ಹಾಗೆ ಇವತ್ತು ನಮಗೂ ಕೂಡ ಇದೆ ಸಬ್ಬತ್ತೆಂಬ ವಿಶ್ರಾಂತಿಯನ್ನು ಪಡೆದುಕೊಳ್ಳುವಂಥ ಒಂದು ಆಶೀರ್ವಾದ. ದಯವಿಟ್ಟು ನಾವು ದೇವರಿಂದ ದೂರ ಹೋಗಬಾರದು, ಅದನ್ನು ತಳ್ಳಬಾರದು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಬೇಕು. ಹತ್ತನೇ ವಚನ, ಹೇಗೆಂದರೆ ದೇವರು ತನ್ನ ಕೆಲಸಗಳನ್ನು ಮುಗಿಸಿ ಹೇಗೆ ವಿಶ್ರಮಿಸಿಕೊಂಡನೋ ಹಾಗೆ ಆತನ ವಿಶ್ರಾಂತಿಯಲ್ಲಿ ಸೇರುವವನು ಸಹ ತನ್ನ ಕೆಲಸಗಳನ್ನು ಮುಗಿಸಿ ವಿಶ್ರಮಿಸಿಕೊಂಡಿದ್ದಾನೆ.
ಅನೇಕರು ಇವತ್ತು ಅವರವರ ಕೆಲಸಗಳನ್ನು ಭೂಲೋಕದಲ್ಲಿ ಕೊಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಪರಿಶುದ್ಧರಾಗಿ ಸತ್ತವರು ಇವತ್ತು ಏನಾಗಿದ್ದಾರೆ? ಅವರ ಆತ್ಮ ಪರಲೋ ವಾಯುಮಂಡಲಕ್ಕೆ ಎತ್ತಲ್ಪಟ್ಟಿದೆ, ಪರದೇಶಿಗೆ ಎತ್ತಲ್ಪಟ್ಟಿದೆ, ಅಲ್ಲಿ ತಿರುಗಾಡ್ತಾ ಇದ್ದಾರೆ ಅವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ಕೂಡ ದೇವರ ವರವನ್ನು ಅರಿತುಕೊಂಡು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಪರಿಶುದ್ಧರಾಗಿ ನಾವು ಭೂಲೋಕದ ಜೀವನವನ್ನು ಸಾಗಿಸಲಿಕ್ಕೆ ಅಂತ್ಯಗೊಳ್ಳಬೇಕು. ಹಾಗಾದರೆ ಮಾತ್ರ ನಮಗೆ ಪರಲೋಕ. ಇಲ್ಲದ್ರೆ ಏನೇ ಮಾಡಿದ್ರು ಏನೇ ಮಾಡಿದ್ರು ಏನೇ ಮಾಡಿದ್ರು ವಿಶ್ರಾಂತಿ ನಮಗೆ ಸಿಕ್ಕುವುದೇ ಇಲ್ಲ. ಹನ್ನೊಂದನೇ ವಚನ. ಆದ್ದರಿಂದ ನಾವು ಆ ವಿಶ್ರಾಂತಿಯಲ್ಲಿ ಸೇರುವುದಕ್ಕೆ ಪ್ರಯಾಸ ಪಡೋಣ, ನಾವು ಪಡಲೇಬೇಕು. ನೋಡಿ, ನಮ್ಮಲ್ಲಿ ಒಬ್ಬರಾದರೂ ಅವರ ಅವಿಧೇಯತ್ವವನ್ನು ಅನುಸರಿಸದವರಾಗಬಾರದು. ಇಸ್ರಾಯೇಲರು ಮೊಂಡುತನ ಮಾಡಿದ ಹಾಗೆ ನಾವು ಹಾಗೆ ಆಗಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳನ್ನು ಕೀಲು ಮಚ್ಚೆಗಳನ್ನು ವಿಭಾಗಿಸುವಷ್ಟು ಮಟ್ಟಿಗೆ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ. ದೇವರ ವಾಕ್ಯಕ್ಕೆ ಮಿಗಿಲಾದದ್ದು ಯಾವುದು ಇಲ್ಲ. ಬದುಕಿಸುವುದು, ಬದುಕದೇ ಇರುವುದು, ಶಾಪ, ಆಶೀರ್ವಾದ, ಮರಣ, ಜೀವ ಎಲ್ಲವೂ ದೇವರ ವಾಕ್ಯದಲ್ಲೇ ಇದೆ. ನಮ್ಮ ಸಹೋದರ ಸಹೋದರಿಯರೇ, ವಾಕ್ಯಕ್ಕೆ ಇರುವಷ್ಟು ಶಕ್ತಿ ಯಾವುದಕ್ಕೂ ಇಲ್ಲ. ದೇವರು ಬರೀ ಬಾಯಿ ಮಾತಿನಿಂದ ಸರ್ವವನ್ನು ಉಂಟು ಮಾಡಿದೆಂಬುದಾಗಿ ನಾವು ತಿಳಿದುಕೊಳ್ಳಬೇಕು. ಹಾಗೆ ದೇವರ ವಾ ಮಾತಿಗೆ ಶಕ್ತಿಯುಳ್ಳದ್ದು ಯಾವುದು ಇಲ್ಲ. ಆದ್ದರಿಂದ ನಾವು ತಪ್ಪಿ ಹೋದರೆ ನಾವು ಕೂಡ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಕಾರಣ, ನಾವು ಈ ಲೋಕದಲ್ಲಿ ನಾಶವಾಗಬಾರ್ದು, ನಮ್ಮ ಆತ್ಮವು ಕೂಡ ದೇವರಲ್ಲಿ ಹೋಗಬೇಕು ಎಂಬುದಾಗಿ ದೇವರ ಒಂದು ಪ್ರೀತಿಯಾಗಿದೆ. ಇಬ್ರಿಯರಿಗೆ ನಾಲ್ಕು ಹದಿಮೂರು. ನಾವು ಯಾವಾತನಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆಯೋ ಆತನ ದೃಷ್ಟಿಗೆ ಸಮಸ್ತವು ಮುಚ್ಚುಮರೆ ಇಲ್ಲದಾಗಿಯೂ ಬಯಲದದ್ದಾಗಿಯೂ ಅದೇ. ಆತನ ಸನ್ನಿಧಿಯಲ್ಲಿ ಅಗೋಚರವಾಗಿರುವ ಸೃಷ್ಟಿಯು ಒಂದೂ ಇಲ್ಲ. ನಾವು ದೇವರಿಗೆ ಲೆಕ್ಕ ಒಪ್ಪಿಸಬೇಕಾಗಿದೆ. ಖಂಡಿತವಾಗಿ ನಾವು ಭೂಲೋಕದಲ್ಲಿ ಸಾಯ್ತೇವೆ. ಆವಾಗ ದೇವರು ಕೊಟ್ಟಂತ ನಮ್ಮ ವರವನ್ನು ಅದಕ್ಕೆ ಸರಿಯಾಗಿ ನಾವು ನಡ್ಕೊಂಡು ಪರಿಶುದ್ಧರಾಗಿ ಮೃತಪಟ್ಟರೆ ದೇವರು ಖಂಡಿತವಾಗಿ ನಮ್ಮನ್ನು ಪರಲೋಕ ಸೇರಿಸವನಾಗಿದ್ದಾನೆ. ಇಲ್ಲ ಇದ್ರೆ ದೇವರು ವಿಚಾರಿಸುವನಾಗಿದ್ದಾನೆ. ನಾವು ದೇವರಿಗೆ, ದೇವರು ನಮ್ಮನ್ನು ವಿಚಾರಿಸುವನಾಗಿದ್ದಾನೆ. ದೇವರಿಗೆ ನಾವು ಲೆಕ್ಕ ಒಪ್ಪಿಸಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ನಾವು ಕಾರಣ ಹೇಳುವಾಗಿಲ್ಲ, ಅಡಗಿಕೊಳ್ಳುವಾಗಿಲ್ಲ, ಮುಚ್ಚುಮರೆ ಆಗುವಾಗಿಲ್ಲ. ಅದಕ್ಕೆ ಪರಲೋಕದಲ್ಲಿ ಆಕಾಶದ ಮೇಲೆ ಜಲರಾಶಿಯ ಮೇಲೆ ಸಿಂಹಾಸನ ರೂಢನಾಗಿ ಪ್ರತಿಯೊಬ್ಬರನ್ನು ಹೃದಯವನ್ನು ಇಣುಕಿ ನೋಡೋನಾಗಿದ್ದಾನೆ. ಪ್ರತಿಯೊಬ್ಬರ ಕಾಲು ಹೆಜ್ಜೆಯನ್ನು ಮಾತನ್ನು ಆಲಿಸುವನಾಗಿದ್ದಾನೆ. ಇದು ಕೀರ್ತನೆಯಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ದೇವರಿಗೆ ಕಾಣದೆ ಇರುವಂಥದ್ದು ಒಂದೂ ಇಲ್ಲ. ದೇವರು ವಿಚಾರಿಸುವನಾಗಿದ್ದಾರೆ ಪ್ರತಿ ಒಂದಕ್ಕೂ. ಅದಕ್ಕೆ ಸ್ವಾಮಿ ಪ್ರಕರಣ ಗ್ರಂಥದಲ್ಲಿ ಹೇಳಿರೋದು, ಪ್ರತಿಯೊಬ್ಬರಿಗೆ ಕೊಡುವ ಕೃತ್ಯಗಳು ಅದೆಲ್ಲವೂ ನನ್ನ ಕೈಯಲ್ಲಿವೆ, ನಾನು ಬೇಗನೆ ಬರುತ್ತೇನೆ, ನಾನು ಅದನ್ನು ಕೊಡುತ್ತೇನೆ. ಅನೇಕ ಕಡೆ ಬರೆಯಲ್ಪಟ್ಟಿದೆ, ಅವರವರಿಗೆ ಅವರವರ ತಲೆಗೆ ಅವರವರ ಕೃತ್ಯಗಳನ್ನು ಕಟ್ಟುವೇನು ಎಂಬುದಾಗಿ. ಇದುವೇ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಆದ್ದರಿಂದ ಬಹಳ ಎಚ್ಚರವಾಗಿದ್ದು ಸತ್ಯವಾರ್ತೆ ಕಿವಿಗೊಟ್ಟು ಆಶೀರ್ವಾದ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿಕೊಂಡು ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಸಮಯ ಸಿಕ್ಕಿದಾಗ ಇತರರಿಗೂ ಸಾಕ್ಷಿ ನುಡಿದು ನಾವು ಜೀವಿಸುವಂತಾಗಬೇಕು. ಅವರವರ ವರವನ್ನು ಅರಿತು ಅದರಲ್ಲಿ ದೇವರನ್ನು ನಾವು ಮೆಚ್ಚಿಸುವರಾಗಬೇಕು. ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಲು ನಾವು ಪ್ರಯತ್ನ ಮಾಡಬೇಕು. ಹಾಗಾದರೆ ಮಾತ್ರ ಇಲ್ಲಿಯೂ ದೇವರ ಆಶೀರ್ವಾದ, ಪರಲೋಕಕ್ಕೂ ನಮಗೆ ದಾರಿ ಇದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ಬಹಳ ಚೆನ್ನಾಗಿ ವಿವರವಾಗಿ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವ ನಿಮ್ಮ ಚಿತ್ತಾನುಸಾರ ಯಾರ್ಯಾರು ಕೇಳಬೇಕೋ ಅವರು ಕೇಳುತ್ತಿರುವಾಗ ಒಂದು ವೇಳೆ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿ ನಿಮ್ಮ ಆಶೀರ್ವಾದದಲ್ಲಿ ನಡೆಸಿರಿ. ಅವರಿಗೆ ನಡೆಯಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಕೂಡ ಅನುಗ್ರಹಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ ಹೊರತು ಬೇರೆ ಯಾರಿಂದಲೂ ಇಲ್ಲ. ಅವರ ಮಕ್ಕಳನ್ನು ಅವರ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮ ಸಾಕ್ಷಿಗಳಾಗಿ ಜೀವಿಸಿ ಜೀವಿಸುವಂತೆ ಆಶೀರ್ವಾದ ಮಾಡಿರಿ. ನೀವೇ ಒಬ್ಬರೇ ದೇವರು, ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ, ಯುಗ ಯುಗಾಂತರಕ್ಕೂ ನಿಮಗೆ ಸ್ತೋತ್ರ ಉಂಟಾಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ.